ಸರ್ ನಮಸ್ತೆ, ನಮ್ಮ ಹೆಸರು ಮೂರ್ತಿ ಅಂತ. ನಾವು ಚಿನ್ನಿಕಟ್ಟೆಯವರೇ. ಈ ಹಿಂದೆ ಗ್ರಾಮ ಪಂಚಾಯತಿಯ ಚುನಾವಣೆಯಲ್ಲಿ ಚನ್ನಬಸಪ್ಪ ಅನ್ನೋರನ್ನು ನಾವೇ ಎಲ್ಲ ಊರವರು ಸೇರ್ಕೊಂಡು ನಿಲ್ಸ್ಕೊಂಡು ಜಯಶೀಲರಾಗಿ ಗೆಲ್ಸ್ಕೊಂಬಂದಿದ್ವಿ. ಅವರು ಅಕಾಲಿಕ ಮರಣವನ್ನು ಹೊಂದಿದರು. ಹೊಂದಿದ ಮೇಲೆ ಒಂದು ವರ್ಷಕ್ಕೆ ಆ ಚುನಾವಣೆ ಶುರುವಾಯಿತು. ಶುರುವಾದ ಇದರಲ್ಲಿ ನನ್ನ ಗ್ರಾಮದವರು ಎಲ್ಲರೂ ಸೇರಿ ನಮ್ಮನ್ನು ನಿಲ್ಲಿಸ್ಕೊಂಡು ಈ ದಿವಸ ಗೆಲ್ಲಿಸ್ಕೊಂಬಂದಾರೆ. ನಾನು ಅವರ ಒಂದು ಏನೇ ಈ ಚಿನ್ನಿಕಟ್ಟೆ ಗ್ರಾಮದಲ್ಲಿ ಎಲ್ಲ ನಮ್ಮ ಹಿರಿಯ ಕಿರಿಯ ಮತ್ತು ಎಲ್ಲರೂ ಯಜಮಾನರುಗಳು ಎಲ್ಲರೂ ಸೇರಿ ಸಹ ನನ್ನನ್ನು ಈ ದಿವಸ ನನ್ನನ್ನು ಜಯಶೀಲನಾಗಿ ಗೆಲ್ಲಿಸ್ಕೊಂಬಂದಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ತಾವು ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದು ಜಯಶೀಲರಾಗಿದ್ರಿಂದ ತಾವು ಕೂಡ ಪದ ಬಳಕೆ ಮಾಡಿದ್ರಿ ಮತ್ತು ಗ್ರಾಮದವರಿಗೆ ಎಲ್ಲ ಧನ್ಯವಾದಗಳು ತಿಳಿಸುವಂಥದ್ದು ಕೂಡ ಕರ್ತವ್ಯ ತಾವುಗಳು ಮಾಡಿದ್ರಿ. ನಾವು ಎ ಬಿ ಸಿ ನ್ಯೂಸ್ ವತಿಯಿಂದ ತಮಗೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆ ಕೆಲಸ ಮಾಡಲಿ ಮುಂದಿನ ದಿನಮಾನಗಳಲ್ಲಿ ಅಂತಲೂ ಕೂಡ ನಾವು ಅಭಿನಂದನೆ ತಮಗೆ ಸಲ್ಲಿಸ್ತೇವೆ. ಈ ನಿಮ್ಮ ವಾರ್ಡಿನಲ್ಲಿ ತಾವೇನು ಗೆದ್ದಿದ್ರಿ, ಆ ವಾರ್ಡಿನಲ್ಲಿ ಕುಡಿಯುವ ನೀರು ಫಿಲ್ಟರ್ ಸಮಸ್ಯೆ ಇದೆ ಅಂತಲೂ ಕೂಡ ಸಾರ್ವಜನಿಕರು ಹೇಳ್ತಾ ಇದ್ರು. ಅದನ್ನ ಬೇಗ ಬಗೆಹರಿಸುವಂತ ಕೆಲಸ ತಾವುಗಳು ಮಾಡ್ಬೋದಾ ಹೇಗೆ ಅಂತೇಳಿ?
ಸರ್, ಕುಡಿಯುವ ನೀರು ಸುಮಾರು ಒಂದು ತಿಂಗಳಿಂದ ಬರ್ತಾ ಇಲ್ಲ, ಸರಿಯೂ ಇಲ್ಲ. ಹಾಗಾಗಿ ನಾನು ಅದು ಶಾಸಕರ ಗಮನಕ್ಕೆ ತಂದು ಮತ್ತು ನಮ್ಮ ಪಂಚಾಯತಿಯ ಪಿ ಡಿ ಒ ಅವರ ಗಮನಕ್ಕೆ ತಂದು ಅದನ್ನು ಸ್ವಲ್ಪ ದಿನದಲ್ಲೇ ಅದನ್ನು ಸರಿ ಮಾಡಲು ನಾವು ಶುರು ಮಾಡ್ತೀವಿ ಸರ್ ಅದನ್ನು.
ಅದಾದ ನಂತರ ಶಾಲೆಗಳು ಮಳೆ ಬಂದ್ರೆ ಸೋರ್ತಾ ಇದೆ, ಅಲ್ಲಿ ವಿದ್ಯಾರ್ಥಿಗಳು ಪೋಷಕರು ಬಸ್ ಸ್ಟ್ಯಾಂಡ್ ನಲ್ಲಿ ಮಾತಾಡುವಂಥದ್ದು ಕೆಲಸ ನಾನು ಈಗ ಬರುವಾಗ ಮಾತಾಡ್ತಾ ಇದ್ರು. ಅದನ್ನ ರಿಪೇರಿಯನ್ನು ಮಾಡಿಸ್ಕೊಡ್ಬೋದು ಆ ವಿದ್ಯಾರ್ಥಿಗೆ ತೊಂದರೆ ಆಗದ ರೀತಿಯಲ್ಲಿ ಅಂತ.
ಸರ್, ಈ ವರ್ಷದ ಮಳೆ ಜಾಸ್ತಿ ಆಗಿರೋದ್ರಿಂದ ಶಾಲೆಗಳು ಎಲ್ಲವೂ ಸ್ವಲ್ಪ ಸೋರ್ತಾ ಇದ್ದಾವೆ. ಅದನ್ನು ಯಾವ ಒಂದು ಇದರಲ್ಲಿ ಬರುತ್ತೆ ಅನ್ನೋದು ನೋಡ್ಕೊಂಡು ಶಾ ಶಾಸ ಹಿಂದೆ ಒಂದು ಐದು ಲಕ್ಷ ಹಾಕ್ಯಾರೆ ಹಿಂದೆ ಎರಡು ತಿಂಗಳ ಹಿಂದೆ.
ಐದು ಲಕ್ಷ ಹಾಕಿದ್ದಾರೆ.
ಶಾಸಕರ ಗಮನಕ್ಕೆ ತಂದು ಆ ಕೆಲಸವನ್ನು ನಾವು ಮಾಡಲು ಮಾಡಿಕೊಡ್ತೀವಿ ಅಂತ ಹೇಳಿ ನಿಮಗೆ ಬದ್ಧರಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಮುಸ್ಲಿಮ್ಸ್ ಕಾಲೋನಿಯಲ್ಲಿ ಸಿಸಿ ರಸ್ತೆ ಆಗಬೇಕು ಅನ್ನೋದು ಬಹಳ ದಿನಗಳ ಬೇಡಿಕೆ ಆಗ್ಬಿಟ್ಟಿದೆ. ಅದನ್ನ ಯಾಕಂದ್ರೆ ನಿಮ್ಮ ವಾರ್ಡಿಗೆ ಬರ್ತದೆ ಅದು. ತಾವು ನಿಮ್ಮ ಶಾಸಕರ ಹತ್ರನೋ ನಿಮ್ಮ ಪಿ ಡಿ ಒ ಹತ್ರ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಾತಾಡಿ ಅದನ್ನೊಂದು ಅಲ್ಪಸಂಖ್ಯಾತ ಕೇರಿ ಒಂದು ಸಿಸಿ ರಸ್ತೆ ಮಾಡ್ಬೋದಾ ಅಂತ.
ಪಂಚಾಯತಿಯಲ್ಲಿ ಮಾತಾಡ್ತೀನಿ. ಪಿ ಡಿ ಒ ಅದು ಬರುತ್ತೆ ಅಂದರೆ ಪಿ ಡಿ ಒ ಅವರಿಂದ ಮಾಡೋಕ್ಕೆ ಇಷ್ಟಪಡ್ತೀವಿ. ಅಲ್ಲೂ ಆಗಲಿಲ್ಲ ಅಂದ ಕಾಲಕ್ಕೆ ನಾವು ಶಾಸಕರ ಗಮನಕ್ಕೆ ತಂದು ಶಾಸಕರಿಂದ ಅದನ್ನು ಏನೇ ಇದ್ದರೂ ಹಾಕ್ಸ್ಕೊಂಬಂದು ನಾವು ಆ ಕೆಲಸ ನೆರವೇರಿಸ್ಕೊಡ್ತೀವಿ.
ನಿಮ್ಮ ಚಿನ್ನಿಕಟ್ಟಿ ಗ್ರಾಮದಲ್ಲಿ ಸುಮಾರು ದಿನಗಳ ಬೇಡಿಕೆ ಇದೆ, ಸೈಟ್ ಹಂಚಿಕೆ ಆಗಿಲ್ಲ ಅನ್ನೋದು. ಅದನ್ನ ಯಾವ ತರ ತಾವು ಸದಸ್ಯ ನಿಮ್ಮ ವಾರ್ಡಿಗೆ ಬರುತ್ತೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂದ್ರೆ ನಿಮ್ಮ ಶಾಸಕರೇ ಇದ್ದಾರೆ, ನಿಮ್ಮ ಪಕ್ಷದ ಶಾಸಕರೇ ಇದ್ದಾರೆ, ಶಾಸಕರು ಡಿ ಜಿ ಶಾಂತಗೌಡರು ಅವರು.
ಒಂದು ನೂರ ನಲ್ವತ್ತರಿಂದ ನೂರ ಅರವತ್ತು ಸೈಟ್ ಇದೆ ಸರ್ ಅದು.
ಹ್ಮ್.
ಈಗ ನಮ್ಮ ಗ್ರಾಮದಲ್ಲಿ ಮನೆ ಒಬ್ಬ ಒಂದು ಮನೆಯಲ್ಲಿ ಒಬ್ಬರು ಇಬ್ಬರು ಇರ್ತಾರೆ, ಮೂರು ಜನ ಇರ್ತಾರೆ. ಅಲ್ಲಿ ಒಂದು ಕೊಟ್ಟಿರ್ತಾರೆ, ಬೇಡ ಇನ್ನೊಂದು ಕೊಟ್ಟಿರ್ತಾರೆ. ಈಗ ನಮ್ಮ ನಮ್ಮಲ್ಲೇ ಸ್ವಲ್ಪ ಕಿರುಕು ಬಂದಿದೆ, ಅದು ಅಷ್ಟನ್ನು ಸರಿ ಮಾಡ್ಕೊಳ್ಬೇಕು.
ಹ್ಮ್.
ಅದೆಲ್ಲ ಸರಿ ಮಾಡ್ಕೊಂಬಿಟ್ಟು ಶಾಸಕರು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್.
ಸದ್ಯದಲ್ಲಿ ಅದು ಆಗ್ಬೋದು ಅಂತ ನಾನು ತಿಳಿಸ್ತೀನಿ.
ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಶೌಚಾಲಯ ವ್ಯವಸ್ಥೆ ಬೇಕು ಸಾರ್ವಜನಿಕರಿಗೆ ಅನ್ನೋದು, ಅದು ನಿಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಎಷ್ಟು ದಿನಗಳ ಕಾಲ ನಿಮ್ಮ ಗ್ರಾಮ ಪಂಚಾಯತಿ ಅವರು ಏನ್ ಮಾಡ್ತಾ ಇದ್ರು ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕಂದ್ರೆ ತಾವು ಸದಸ್ಯರುಗಳಾಗಿದ್ರಿ ಊರಿಂದು, ಅದನ್ನ ಹಿಂದೆ ಆಯಿತೋ ಇಲ್ಲ ಅನ್ನೋ ಗೊತ್ತಿಲ್ಲ, ತಾವುಗಳು ಜವಾಬ್ದಾರಿ ತಗೋಬೋದೇನೋ ಅಂತ.
ಈ ಹಿಂದೆ ಅವರು ಯಾರ ಗಮನಕ್ಕೆ ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ. ಈ ಹಿಂದೆ ಮುಂದಾದರೂ ನಾವು ಅದನ್ನು ಅವರ ಗಮನಕ್ಕೆ ತಂದು, ಪಿ ಡಿ ಒ ಗಮನಕ್ಕೆ ತಂದು ಆ ಕೆ ಶೌಚಾಲಯವನ್ನು ಮಾಡಲು ನಾನು ಇಷ್ಟಪಡ್ತೀನಿ. ಅದು ಎಲ್ಲ ಸಾರ್ವಜನಿಕರಿಗೂ ಒಳ್ಳೆಯ ಅಂಥ ಕೆಲಸ, ಅದು ಮಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಕಟ್ಟೆಯಲ್ಲಿ ತಮಿಳನ್ಸ್ ಕಾಲೋನಿಯಲ್ಲಿ ಕಾಲೋನಿಯಲ್ಲಿ ಒಂದು ಅಂಗನವಾಡಿ ಕಟ್ಟಡ ಇದೆ, ಅದು ಇವತ್ತು ಸೋರ್ತಾ ಇದೆ. ಬೇರೆ ಮುಸ್ಲಿಂ ಬಾಂಧವರು ಅಲ್ಲೊಂದಿದೆ, ಅದು ಕಟ್ಟಡ ಸರಿ ಇಲ್ಲ. ನಮ್ಮ ಲಿಂಗಾಯತ ಸಮಾಜ ಸಹ ಒಂದಿದೆ, ನಮ್ಮ ಇದು ಪಂಚಾಯತಿ ಪಕ್ಕದಲ್ಲೇ ಇದೆ. ಎಲ್ಲವನ್ನು ರಿಪೇರಿ ಮಾಡಿಸ್ಬೇಕು, ಇಲ್ಲ ಬೇರೆ ಜಾಗವನ್ನು ಕೊಟ್ಟು ಹೊಸ ಕಟ್ಟಡಗಳನ್ನಾದರೂ ಶಾಸಕರ ಗಮನಕ್ಕೆ ತಂದು ನಾವು ಬೇರೆ ಕಟ್ಟಡ ಹಾಕ್ಸ್ಕೊಂಬಂದು ಅದನ್ನು ಮಾಡಿಕೊಡ್ಲೇಬೇಕು ಅವರಿಗೆ, ಮಕ್ಕಳಿಗೆ.
ಶಿಶು ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಗಮನ ತರುವಂತದ್ದು ನಿಮ್ಮ ಚಿನ್ನಿಕಟ್ಟೆ ಗ್ರಾಮದವರು ಮಾಡ್ಲಿಲ್ವೇನೋ ಅಂತ.
ಈ ಹಿಂದೆ ಮಾಡಿರಂಗೆ ಕಾಣಲ್ಲ ಸರ್, ಮಾಡಿರ್ಬೋದು. ಒಂದಿನ ಅಂಗನವಾಡಿ ಶಾಂಕ್ಷನ್ ಆಗಿದೆ ಅಂತ ಹೇಳಿದರು, ಅದಕ್ಕೆ ಜಾಗ ಯಾರು ಕೊಟ್ಟಿಲ್ಲ, ಅದು ಯಾರು ಮಾಡ್ತಾನೂ ಇಲ್ಲ. ಈಗ ಶಾಸಕರ ಗಮನಕ್ಕೆ ನಾವು ತಂದು ಅದಕ್ಕೆ ಜಾಗವನ್ನು ಕೊಟ್ಟು ಆ ಕೆಲಸವನ್ನು ನಾವು ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಸುವರ್ಣ ಗ್ರಾಮ ಅನ್ನ ನಿಮ್ಮ ಚಿನ್ನಿಕಟ್ಟೆ ಗ್ರಾಮ ಆಯ್ಕೆಯಾಗಿದೆ ಅಂತ ಹೇಳಿ ಅದು ಯಾವ ಮಟ್ಟಕ್ಕೆ ಬಂದಿದೆ ಅಂತ?
ಸುವರ್ಣಗ್ರಾಮ ಆಯ್ಕೆಯಾಗಿ ನಮಗೆ ತಿಳಿದಂಥ ವಿಚಾರ ಅಂದರೆ ಈಗ ಹದಿನೈದು ದಿವಸದ ಹಿಂದೆ ಗೊತ್ತಾಗಿದೆ. ಈಗ ಸದ್ಯ ಎರಡು ಮೂರು ದಿವಸದಲ್ಲೇ ಗೌಡರು ಗುದ್ಲಿ ಪೂಜೆಗೆ ಬರ್ತಾರಂತ ಸುದ್ದಿನೂ ಸಹ ಗೊತ್ತಾಗಿದೆ. ಕಾರಣ ಇವತ್ತೇ ಬರಬೇಕಾಯಿತು, ಬೇರೆ ಕಡೆ ಇವತ್ತು ಸಾಸ್ವಳ್ಳಿ, ನ್ಯಾಮತಿ ಅಲ್ಲೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾಳೆ ತಪ್ಪಿದರೆ ನಾಡಲ್ಲಿ ಸುವರ್ಣ ಗ್ರಾಮವನ್ನು ಮಾಡ್ತಾರೆ. ಇಡೀ ಚಿನ್ನಿಕಟ್ಟೆ ಗ್ರಾಮಕ್ಕೆ ಬಾಕ್ಸ್ ಡ್ರೈನೇಜು ಪ್ರತಿಯೊಂದು ಅದನ್ನು ಮಾಡಿಕೊಡ್ತಾರೆ ಅಂತ ಶಾಸಕರು ಮಾತು ಕೊಟ್ಟಿದ್ದಾರೆ. ಆ ಟೆಂಡರ್ ಪ್ರಕ್ರಿಯೆ ಆಗಿದೆ, ಕೆಲಸನೂ ಸ್ಟಾರ್ಟ್ ಆಗುತ್ತೆ ಸದ್ಯ ಮೂರು ದಿವಸದಲ್ಲಿ.
ಕೊನೆಯದಾಗಿ ನಿಮ್ಮ ಚಿನ್ನಕಟ್ಟೆ ಗ್ರಾಮದ ಮತ ಬಾಂಧವರಿಗೆ ಏನನ್ನು ಹೇಳಿಕ್ ಬಯಸ್ತೀರಿ ಅಂತ ಹೇಳಿ?
ಮತದಾರರಿಗೆ, ಮತ ಬಾಂಧವರು ನನ್ನನ್ನು ಇವತ್ತು ಭಾಳ ಒಂದು
ಹೆಚ್ಚಿನ ಮತಗಳಿಂದ.
ಹೆಚ್ಚಿನ ಮತಗಳಿಂದ ನನ್ನನ್ನು ಜಯಗಳಿಸಿದ್ದಾರೆ. ಅವರಿಗೆ ನನ್ನ ಗ್ರಾಮದಲ್ಲಿ ಏನೇ ಕುಂದು ಕೊರತೆಗಳು ಬಂದರೂ ಸಹ ನಾನು ಅವರ ಮಾತನ್ನು ನಾನು ಕೇಳಿ ಅವರು ಏನು ಹೇಳ್ತಾರೆ ಆ ಮಾ ಅವರ ಮಾತಿಗೆ ಬೆಲೆ ಕೊಟ್ಟು ಹಿರಿಯರ ಮಾತಿಗೆ ಏನೇ ಕೆಲಸಗಳಿದ್ದನ್ನು ನಾನು ನೆರವೇರಿಸಿಕೊಡಲು ಇಷ್ಟಪಡ್ತೀನಿ.
ನಮಸ್ತೆ.
ನಮಸ್ತೆ ಸರ್.